Gadag ಜಿಲ್ಲೆ ರೋಣ ತಾಲೂಕು ಎಪಿಎಂಸಿ ಆವರಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ಹಿಂಗಾರು ಹಂಗಾಮಿನ ಕಡಲೆ ಬೀಜ ವಿತರಣೆ ಕಾರ್ಯಕ್ರಮವನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು. ಈಗಾಗಲೇ ಕಡಲೆ ಬೀಜಕ್ಕೆ ಎರಡು ಸಾವಿರದ ಆರುನೂರ ಅರವತ್ಮೂರು ಜನ ರೈತರು ತಮ್ಮ ಹೆಸರನ್ನು ನೋಂದಾಯಿಸಿದ್ದು, ಇನ್ನೂ ಹೆಚ್ಚು ಜನ ಕಡಲೆ ಬೀಜ, ಜೋಳ ಬೀಜಗಳನ್ನು ಕೃಷಿ ಇಲಾಖೆ ಲಭ್ಯವಿದ್ದು, ಸರ್ಕಾರದ ಯೋಜನೆಗಳು ರೈತರ ಪರವಾದ ಯೋಜನೆಯಾಗಿದ್ದು, ರೈತರು ಇದರ ಸದುಪಯೋಗಪಡಿಸಿಕೊಳ್ಳಿ. ಹೊಸ ಹೊಸ ತಳಿಗಳನ್ನು ಈಗಾಗಲೇ ಹೆಚ್ಚುವರಿ ಇಳುವರಿ ಬರುವಂತಹ ತಳಿ ಕಡಲೆ ಬೀಜ ತಳಿಯಾಗಿದೆ. ಎಲ್ಲ ರೈತರಿಗೂ ಸಾಕಷ್ಟು ಪ್ರಮಾಣದಲ್ಲಿ ಕಡಲೆ ಉಳುಮೆ ಮಾಡಿ ಸಮೃದ್ಧಿಯಾಗಿ ಮುಂದಿನ ದಿನದಲ್ಲಿ ಸ್ಟೋರೇಜ್ ಕೇಂದ್ರವನ್ನು ಸ್ಥಾಪಿಸುವ ಗುರಿ ನನ್ನದಾಗಿದೆ. ನಮ್ಮ ಭಾಗದ ರೈತರಿಗೆ ಯಾವುದೇ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಇದಕ್ಕೆ ಕೃಷಿ ಇಲಾಖೆಯವರು ಸ್ಪಂದಿಸಿದ ರೈತರ ಜೊತೆಗೆ ಈ ವಿತರಣಾ ಕಾರ್ಯಕ್ರಮದಲ್ಲಿ ತಾವು ಸಹಕರಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಎಸ್ ಪಾಟೀಲ್, ಕೃಷಿಕ ಸಮಾಜದ ಅಧ್ಯಕ್ಷರು ಶಿವನಪ್ಪ ಅರವಣಸಿ, ಪ್ರಗತಿಪರ ರೈತರಾದ ವೆಂಕಣ್ಣ ಬಂಗಾರಿ, ಪ್ರಭು ಮೇಟಿ, ಪಿ ಪಿಆರ್ ಪಾಲಾಕ್ಷ ಗೌಡರ್, ಗಿರೀಶ್ ಗೌಡ ಪಾಟೀಲ್, ಸಹಾಯಕ ಕೃಷಿ ನಿರ್ದೇಶಕರಾದ ರವೀಂದ್ರ ಗೌಡ ಪಾಟೀಲ್, ಅದೇ ರೀತಿ ಶ್ರೀ ಎಸ್ ಆರ್ ದೊಡ್ಡಮನಿ, ಬಸವರಾಜ್ ಸುಂಕದ, ಪ್ರಮೋದ್ ಕುಲಕರ್ಣಿ, ಹನುಮಂತ ಪಟ್ಟೆದ ಹಾಗೂ ಪರಮೇಶ್ವರ್, ರೈತರು, ಕೃಷಿ ಇಲಾಖೆ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T.
ಖರೀದಿ ಮಾಡ್ತೀವಿ ಅಂತ ಹೇಳಿ ಎಂಟು ಸಾವಿರದ ಆರ್ನೂರ ಎಂಬತ್ತೆರಡು ರೂಪಾಯಿಗಳಿಗೆ ಒಂದು ಕ್ವಿಂಟಲ್ ಹೆಸರನ್ನ ಖರೀದಿ ಮಾಡ್ತೀವಿ ಅನ್ನೋ ವಿಚಾರವನ್ನ ನಿರ್ಣಯ ತೆಗೆದುಕೊಂಡಿದ್ವಿ. ಅವತ್ತಿನಿಂದನೇ ನಮ್ಗೆ ನೋಂದಣಿ ಮಾಡ್ತಕ್ಕಂಥ ಅವಕಾಶವನ್ನು ಕೂಡ ಕೊಟ್ಟಿವಿ. ಯಾಕಂದ್ರೆ ಅರುಣ್ ಅವರು ಸ್ವಲ್ಪ ಬೇಗನೆ ಆಗ್ಬೇಕಂದ್ರಲ್ಲ, ನಲವತ್ತೈದು ದಿವಸಗಳವರೆಗೆ ಇದನ್ನ ನೋಂದಣಿ ಮಾಡಕ್ ಕೊಟ್ಟಿದ್ವಿ ರೈತರಿಗೆ. ನಲವತ್ತೈದು ದಿವಸದೊಳಗೆ ಖರೀದಿನೂ ಮಾಡ್ಬೋದು, ಆದ್ರೆ ನೋಂದಣಿ ಆದ್ಮೇಲೆ ಸರ್ಕಾರ ಯಾವುದೇ ಪರಿಸ್ಥಿತಿಯಲ್ಲ ಅವನ್ನೆಲ್ಲ ಬೀಜಗಳನ್ನ ಅವ್ರು ಬೆಳೆದಂತ ಹೆಸರನ್ನ ಖರೀದಿ ಮಾಡ್ತೇವೆ. ಹಂಗಾಗಿ ಈಗಾಗಲೇ ಇಲ್ಲಿ ರೋಣದಲ್ಲಿ ಈಗಾಗಲೇ ಸುಮಾರು ಎರಡೂವರೆ ಇದ್ದಾರೆ, ಸಿಕ್ಸ್ ತೌಸಂಡ್ ಇಪ್ಪತ್ತು ಇಪ್ಪತ್ತಾರು ಸಾವಿರ ಕ್ವಿಂಟಲ್. ಅದಕ್ಕೆ ರೈತರಿಗೆ ಇದರಿಂದ ಅನುಕೂಲನೂ ಕೂಡ ಆಗಿದೆ. ಬಹುಶಃ ಬೆಂಬಲ ಬೆಲೆ ಉದ್ದೇಶ ಏನು, ನಾವು ಮಾರುಕಟ್ಟೆಯಲ್ಲಿ ರೈತರ ಮಾಲಿಗೆ ಬೆಲೆ ಕಡಿಮೆ ಆದಾಗ ಸರ್ಕಾರ ಅದರಲ್ಲಿ ಪ್ರವೇಶ ಮಾಡಿದ್ರೆ ಆ ಬೆಲೆ ಸ್ಥಿರವಾಗಿ ಉಳಿತೈತೆ ಅನ್ನೋ ಉದ್ದೇಶದಿಂದ ಇವತ್ತು ಬೆಂಬಲ ಬೆಲೆ ಇದೆ. ನಮಗೆ ರೈತರಿಗೆ ಸಿಗುವಂತ ಮಾಲ್ ಸಿಗ್ಬೇಕು, ಬೆಲೆ ಸಿಗ್ಬೇಕು. ಅಕಸ್ಮಾತ್ ನಮ್ ಬೆಂಬಲ ಬೆಲೆಕ್ಕಿಂತ ಹೆಚ್ಚು ಮಾರ್ಕೆಟ್ ನಲ್ಲಿ ಇದ್ದಾಗ ನಾವು ಬೆಂಬಲ ಬೆಲೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದರಿಂದ ತೊಂದ್ರೆ ನಮ್ಮ ರೈತರಿಗೆ ಉಪಯೋಗನೂ ಆಗೋದಿಲ್ಲ. ಅದಕ್ಕಂತ ಒಂದು ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ಈಗ ನಾವು ಸರ್ಕಾರಿ ಹೆಸರನ್ನ ಖರೀದಿ ಮಾಡ್ತೇವೆ ಅಂದ್ರೂ ಕೂಡ ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆ ಸ್ಥಿರ ಐತಿ, ಅದು ಬಹಳ ಏನು ಕಡಿಮೆ ಹೋಗಿಲ್ಲ. ನಾವು ಅದೇ ಸರ್ಕಾರದವ್ರು ಅನೌನ್ಸ್ ಮಾಡಿದ್ಮೇಲೆ ಅವಾಗ ಇದೇ ಬೆಲೆಗೇನು ಕೂಡ ಖರೀದಿ ಮಾಡಿದ್ರು ಇಲ್ಲಿ ಹೊರಗಡೆ. ಅದು ಇವತ್ತು ಈಗ ಏಳು ಸಾವಿರ ಎಪ್ಪತ್ತೈದು ನೂರು ಅಲ್ಲಿಗೆ ನಿಂತಿದೆ. ಅದಕ್ಕಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರ ಇಂಥ ಒಂದು ಕಾರ್ಯವನ್ನ ಇವತ್ತು ಮಾಡ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನ, ಕೃಷಿ ಭಾಗ್ಯ ಬಹಳ ಉಪಯುಕ್ತ ಆಗ್ತಕ್ಕಂಥ ಕಾರ್ಯಕ್ರಮ ರೈತರಿಗೆ ಹೇಳಿದ್ರು. ಇವೆಲ್ಲ ಬಹಳ ಸಣ್ಣ ಮಾತಲ್ಲ. ನಮ್ಮ ಹೊಲ ನಮ್ಮ ಸಮಪಾತಳ ಇದ್ರೆ ಮಾತ್ರ ನಮ್ಮ ಬೆಳೆ ಬರ್ಲಿಕ್ಕೆ ಸಾಧ್ಯ ಐತಿ. ಎಲ್ಲೇ ಏರಿ ದಿನ್ನೆ ಎಲ್ಲ ಇದ್ರೆ, ಇಳುಜಾರಿಕಿದ್ರೆ ನಮ್ಗೆ ನಾವೇನ್ ನಿರೀಕ್ಷಣೆ ಮಾಡ್ತೀವಿ ಅಷ್ಟು ಬೆಳೆಯನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ.